ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಈ Naina dena serial ಏನಾಗ್ತಿದೆ ಅಂತ ನೋಡೋದಾದರೆ, ವಿಕ್ರಮು ಕುಡಿದ್ಬಿಟ್ಟು ತುಂಬಾ ಇದಾಗಿರ್ತಾನೆ. ಅದರಿಂದ ಆ ಸಿಟ್ಟಲ್ಲೇ ಅಲ್ಲಿ ಜಾತ್ರೆ ಇರುತ್ತೆ, ಗುಡಿ ಹತ್ತಿರ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಆವಾಗ ವೇದಾನು ಅಲ್ಲಿಗೆ ಬಂದಿರ್ತಾಳೆ. ವಿಕ್ರಮ್ ತುಂಬಾ ಕುಡಿದ್ಬಿಟ್ಟಿರ್ತಾನೆ, ಏನೂ ಗೊತ್ತಾಗ್ತಾ ಇರಲ್ಲ ವಿಕ್ರಮ್ಗೆ. ಮನಸ್ಸಲ್ಲಿರೋ ಆಸೆಗಳನ್ನ ಹೇಳ್ಕೊಳ್ತಾ ಇರ್ತಾನೆ ವಿಕ್ರಮ್. ದೇವ್ರ ಹತ್ರ ಬೇಡ್ಕೊಂಡ್ಬಿಟ್ಟು, ಈ ವೇದ ನೀನಂದರೆ ನಂಗೆ ತುಂಬ ಇಷ್ಟ ವೇದ ಅಂತ ಹೇಳಿಬಿಟ್ಟು ತಾಳಿನ ತಗೊಂಡು ವಿಕ್ರಮ್ ವೇದನ್ಗೆ ಕಟ್ಬಿಡ್ತಾನೆ. ಆವಾಗ ವಿಕ್ರಮ್ ಹೇಳ್ತಾ ಇರ್ತಾನೆ, ನೋಡು ವೇದ, ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ ವಿಕ್ರಮ್. ತಾಳಿ ಕಟ್ಬಿಟ್ಟು ವೇದನಿಗೆ, ವೇದ ಏನು ವಿಕ್ರಮ್ ಏನು ಮಾಡ್ತಾ ಇದೀಯ ನೀನು, ತಪ್ಪು ಕಣೋ, ಇದೆಲ್ಲ ಮಾಡಬಾರ್ದು ಕಣೋ ಅಂತ ಹೇಳ್ತಾ ಇರ್ತಾಳೆ. ಆದರೆ ವಿಕ್ರಮ್ ಕೇಳ್ತಾನೆ ಇರಲ್ಲ. ಅದು ಏನೇ ಆಗಿರಲಿ ವೇದ, ನೀನಂದರೆ ನಂಗೆ ತುಂಬಾ ಇಷ್ಟ ಅಂತ ಹೇಳ್ತಾ ಇರ್ತಾನೆ. ಅವನು ತುಂಬ ಕುಡಿದ್ಬಿಟ್ಟಿರ್ತಾನೆ, ಅದೇನು ಗೊತ್ತಾಗಲ್ಲ ಅವನಿಗೆ. ವೇದ ಏನೋ ತಪ್ಪು ಮಾಡಿದೆ ಕಣೋ, ಈ ಥರ ಮಾಡಬಾರ್ದಿತ್ತು ಕಣೋ ನೀನು ಅಂತ ಹೇಳ್ತಾ ಇರ್ತಾಳೆ. ಮತ್ತು ಕುಂಕುಮ ಹಚ್ಚಿ ತಪ್ಪು ಮಾಡಿದೆ ಕಣೋ, ತಪ್ಪು ಮಾಡಿದೆ ಅಂತ ಬದುಕಿದ್ರು ನಿನ್ನ ಜೊತೆಗೆ, ಸತ್ತರು ನಿನ್ನ ಜೊತೆಗೆ ಅಂತ ಹೇಳಿಬಿಟ್ಟು ವೇದನ್ಗೆ ತಾಳಿ ಕಟ್ಟಿದ ವಿಕ್ರಮ್. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. Thank you for watching.